ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ? ಫೈನಲಿ ಇಲ್ಲಿ ರಾಮಾಚಾರಿಗೆ ಸತ್ಯ ಗೊತ್ತಾಗೋಯ್ತು. ಮಾನ್ಯತಾ ACP Ramachari ಮುಂದೆ KK ರಾಮಾಚಾರಿನ ಕಾಪಾಡೋಕೆ ಹೊರಟಿದ್ದಾಯ್ತು. ಎಲ್ಲದಕ್ಕೂ ಕೂಡ ಕ್ಲೈಮ್ಯಾಕ್ಸ್ ಕೊಡೋ ಸಮಯ ಬಂದಿದ್ದಾಯ್ತು. ಏನಾಗ್ತದೆ, ಏನಾಗಬೇಕು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಜಾನಕಿ ಅವರ ಹುಟ್ಟದ ಹಬ್ಬದ ಸಂಭ್ರಮದಲ್ಲಿದ್ದಾರೆ. ಆದರೆ ACP ಹಾಗೆ ಮಾನ್ಯತಾ ಇಬ್ರು ಕೂಡ ಸೇರ್ಕೊಂಡು ಪೊಲೀಸ್ ಅವ್ರನ್ನ ಕರೆಸಿ ರಾಮಾಚಾರಿ ವೇಷ, ಕೃಷ್ಣನ್ ವೇಷದಲ್ಲಿರೋ ರಾಮಾಚಾರಿನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೆ. ಅವನ್ನ ಎನ್ಕೌಂಟರ್ ಮಾಡಿ ಯಾವುದೇ ರೀತಿ FIR file ಆಗಬಾರ್ದು ಅಂತ ತಿಳಿಸ್ತಾರೆ. ಅದೇ ಪ್ರಕಾರ ತಮ್ಮ ಜೊತೆ ಇರೋ ಪೊಲೀಸ್ ಅವ್ರಿಗೂ ಕೂಡ ಇನ್ಸ್ಪೆಕ್ಟರ್ ಅದನ್ನೇ ತಿಳಿಸಿ ಫೈನಲಿ ಜಾನಕಿ ಅವರ ಮನೆಗೆ ಬರ್ತಾರೆ. ಒಂದು ಹುಟ್ಟುಹಬ್ಬದ ಸಂಭ್ರಮ ಸಡಗರದಲ್ಲಿರೋ ಅವ್ರಿಗೆ ಇದನ್ನೆಲ್ಲ ನೋಡಿ ಶಾಕ್ ಆಗ್ತದೆ. ಏನು ಅಂತ, ನೀವು ಯಾಕೆ ಬಂದಿದ್ರ ಅಂತ ಕೋದಂಡ ಅವ್ರು ಕೇಳ್ತಿದ್ರೆ, ಕೃಷ್ಣನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೋಕೆ ಬಂದಿದ್ದೀವಿ, ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಏನು ಹೇಳ್ತಿದ್ರ, ಅಂಥದ್ದೇನು ಮಾಡಿದಾನೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಂಥದ್ದೇನು ಮಾಡಿದಾನ, ಅವನೊಬ್ಬ ಕ್ರಿಮಿನಲ್, ಸಾಕಷ್ಟು ಕೇಸ್ ಇದೆ ಅವನ ಮೇಲೆ, ಅದಕ್ಕೋಸ್ಕರ ಹುಡುಕ್ತಾ ಇದ್ವಿ, ಇವಾಗ ಸಿಕ್ಕಾಕೊಂಡಿದ್ದಾನೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರು ಮತ್ತೆ ಚಾರಿ ಹಾಗೆ ಕೃಷ್ಣನ್ಗೆ ಶಾಕ್ ಆಗ್ತದೆ. ಈ ಕಡೆ ಕೃಷ್ಣನ್ಗೆ ಅನುಮಾನ ಇದೆ, ACP Dev ಮಾನ್ಯತಾನೆ ಇದನ್ನ ಮಾಡಿಸಿರೋದು ಅಂತ. ಮಾನ್ಯತಾಗೂ ಕೂಡ ವೈಶಾಖಕ್ಕೂ ಕೂಡ ಇದು ಗೊತ್ತಾಗ್ತದೆ. ನಂತರ ದಯವಿಟ್ಟು ಇವತ್ತು ನನ್ನ ಹುಟ್ಟುಹಬ್ಬ, ಮನೇಲಿ ಸಂಭ್ರಮ ಸಡಗರ ಇದೆ, ದಯವಿಟ್ಟು ಮನೆ ಸಂಭ್ರಮನ ಹಾಳು ಮಾಡಬೇಡಿ, ದಯವಿಟ್ಟು ನನ್ನ ಮಗ ಅಂತ ಕೆಲಸ ಮಾಡಿದ್ದಲ್ಲ ಅಂತಿದ್ರೆ ಏನ್ರಿ ಮಾತಾಡ್ತಿದ್ರ ನೀವು ಕೇಳ್ಕೊಂಡು ನಿಮ್ಮ ಮನೆ ಖುಷಿ ಇದೆ ಅನ್ನೋ ಕಾರಣಕ್ಕೆ ಒಬ್ಬ ಕ್ರಿಮಿನಲ್ನ ಬಿಟ್ಟು ಹೋಗೋಕ್ಕಾಗತ್ತಾ? ಅದೆಲ್ಲ ಸಾಧ್ಯ ಇಲ್ಲ ಅಂತಿದ್ರೆ ನನ್ನ ಮಗಂಗೆ ಈಗ ಯಾವುದೂ ಕೂಡ ನೆನಪಿಲ್ಲ ಅಂತಾರೆ. ಹೌದಾ, ನೆನಪಿಲ್ವಾ? ನೆನಪಿದ್ಯೋ ಇಲ್ವೋ ಅನ್ನೋದು ಟೆಸ್ಟ್ ಮಾಡಿಸಿದ್ಮೇಲೆ ಗೊತ್ತಾಗುತ್ತೆ. ಇಲ್ಲಿಂದ ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀವಿ, ಆಮೇಲೆ ಡಾಕ್ಟರ್ ಸರ್ಟಿಫೈ ಮಾಡ್ತಾರೆ ಅವ್ರಿಗೆ ನೆನಪಿದ್ಯೋ ಇಲ್ವೋ ಅಂತ. ಆ ನಂತರನೇ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋದು ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಯಾರು ಏನೇ ಕೇಳ್ಕೊಂಡ್ರು ಕೂಡ ಇಲ್ಲಿ ಇನ್ಸ್ಪೆಕ್ಟರ್ ಮಾತ್ರ ಬಿಡೋಕೆ ರೆಡಿನೇ ಇಲ್ಲ. ಫೈನಲಿ ಕೃಷ್ಣನ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಬಟ್ ಅದು ರಾಮಾಚಾರಿ ಆಗಿದೆ. ಈ ಕಡೆ ರಾಮಾಚಾರಿ ತಿರುಗಿ ನೋಡ್ತಿದ್ರೆ ಕೃಷ್ಣಂಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಂತರ ಈ ಕಡೆ ಚಾರು ಬಂದಿದ್ದೆ ಕೃಷ್ಣನ ಹತ್ರ ಮಾತಾಡ್ತಿದ್ದಾರೆ. ಈ ಕಡೆ ಏನು ಕೃಷ್ಣ ಅಂತ ಹೋಗಿ ಕರ್ಕೊಂಡು ಹೋಗ್ಬಿಟ್ರಲ್ಲ ಅಂದಾಗ, ಇಲ್ಲ ಅದಕ್ಕೆ ಅವ್ರು ಕೃಷ್ಣ ಅಂತ ಕರ್ಕೊಂಡು ಹೋಗಿದ್ದಲ್ಲ, ರಾಮಾಚಾರಿ ಕೃಷ್ಣನ್ ವೇಷದಲ್ಲಿದ್ದಾನೆ ಅಂತ ಕೃಷ್ಣ ಅನ್ನೋ ಹೆಸರಲ್ಲಿ ಕರ್ಕೊಂಡು ಹೋಗಿದ್ದು ಅಂದಾಗ, ಹೌದಾ, ನಿನ್ನ ಹೆಸರಲ್ಲಿ ಕರ್ಕೊಂಡು ಹೋಗಿದೆ, ನೀನೇ ಅಂತ ಕರ್ಕೊಂಡು ಹೋಗಿದ್ರೆ ಏನೋ ಫೈಟ್ ಮಾಡಿ ಬೇಲ್ ತಗೊಂಡು ಬಿಡಿಸ್ಕೊಂಡು ಬರ್ಬೋದಿತ್ತು. ಅವರು ಆಶ್ರಮದಲ್ಲಿ ಅಟ್ಯಾಕ್ ಮಾಡಿದ್ರು, ಹಾಸ್ಪಿಟಲಲ್ಲಿ ಮಾಡಿದ್ರು, ಜೈಲಲ್ಲಿ ಮಾಡಿದ್ರು, ಇಷ್ಟೆಲ್ಲ ಮಾಡ್ತವ್ರು ಈಗ ಸುಮ್ಮನೆ ಬಿಡ್ತಾರ ಅಂತ ಕೇಳ್ತಿದ್ರೆ, ಅದಕ್ಕೆ ನೀವೇನು ಯೋಚನೆ ಮಾಡಬೇಡಿ, ಏನೂ ಆಗೋದಿಲ್ಲ, ನಾನು ಇದ್ದೀನಿ ಅಲ್ವಾ, ನನ್ನ ಪ್ರಾಣನಾರು ಪಣಕ್ಕಿಟ್ಟು ಅಣ್ಣನ ಕಾಪಾಡೇ ಕಾಪಾಡ್ತೀನಿ, ನಾನಿರೋ ತನಕ ಅಣ್ಣಂಗೆ ಏನೂ ಕೂಡ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಆ ಕಡೆ ಪೊಲೀಸರು ACPಗೆ ಕಾಲ್ ಮಾಡಿದ್ದ ACP Dev ಅವ್ರಿಗೆ ರಾಮಾಚಾರಿನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳ್ತಾರೆ. ಹಾಗಿದ್ರೆ ನಾನು ಹೇಳೋ ತನಕ ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ಪ್ಲಾನ್ ಸಕ್ಸಸ್, ಆಪರೇಷನ್ ಸಕ್ಸಸ್ ಅಂತ ಹೇಳ್ತಿದ್ದಾರೆ ಮಾನ್ಯತಾಗ.
ಮಾನ್ಯತಾಗಂತೂ ಫುಲ್ ಖುಷಿ ಆಗ್ತದೆ. ಇಷ್ಟು ದಿನ ಪ್ರಾಬ್ಲಮ್ ಇತ್ತು, because ಎಲ್ಲಿದ್ದ ಮೊದಲು ಹುಡುಕ್ಬೇಕಿತ್ತು. ಬಟ್ ಈಗ ಅವ್ನು ಎಲ್ಲಿದ್ದಾನೆ ಅಂತ ಡೈರೆಕ್ಟ್ ಆಗಿ ಲಾಕ್ ಆಗಿದ್ದಾನೆ ಅಂದಾಗ ನಾವು ಅವ್ನ ಕಣ್ಮುಂದೆನೇ ಹೋಗಬೇಕು, ನಾನು ಅವನ್ನ ನೋಡಲೇಬೇಕು ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಇಷ್ಟು ದಿನ ನೋಡ್ದಿರೋರು ಬಟ್ ಇವತ್ತು ನೋಡಬೇಕು ಅಂತ ಅನ್ಕೋತಿದ್ದಾರೆ. Because ಅಲ್ಲಿರೋದು ರಾಮಾಚಾರಿ ಅಂತಾನೂ ಕೂಡ ಗೊತ್ತದೆ. ಫೈನಲಿ ರಾಮಾಚಾರಿಗೆ ನೆನಪಿಲ್ಲ ಅಂತ ಅನ್ಕೊಂಡಿದ್ದಾರೆ. ಬಟ್ ಇವತ್ತು ರಾಮಾಚಾರಿ ಮುಂದೆ ಸತ್ಯ ಸ್ಫೋಟ ಆಗೋದ್ರಲ್ಲಿದೆ. ಜೊತೆಗೆ ಕರ್ಕೊಂಡು ಹೋಗ್ತಿರೋ ಪೊಲೀಸವರು ರಾಮಾಚಾರಿನ ನಿನ್ನ ಅರೆಸ್ಟ್ ಮಾಡ್ಕೊಂಡು ಜೈಲಿಗೆ ಕರ್ಕೊಂಡು ಹೋಗ್ತಿದೀವಿ ಕೋರ್ಟ್ಗೆ ಅಂತ ಅನ್ಕೊಂಡಿದ್ಯಾ? ಇಲ್ಲ, ನಿನ್ನ ಎನ್ಕೌಂಟರ್ ಮಾಡಿ ಬಿಸಾಕೋಗೆ ಕರ್ಕೊಂಡು ಹೋಗ್ತಿದೀವಿ ಅಂತ ಹೇಳ್ತಾರೆ. ಶಾಕ್ ಆಗ್ತಿದ್ದಾರೆ. ನಂತರ ಈ ಕಡೆ ಚಾರು ಬಂದಿದ್ದೆ. ಈ ಕಡೆ ಕೃಷ್ಣ, ನಿನ್ನ ಅಣ್ಣಂಗೆ ಏನಾದರೂ ಆಗ್ಬಿಟ್ರೆ ಏನು ಮಾಡೋದು? ನೀನು ಹೇಳಿದ್ದಲ್ವ ನಿನ್ನ ಪ್ರಾಣನಾರು ಪಣಕ್ಕಿಟ್ಟು ಅಣ್ಣನ ಬಿಡ್ಸ್ಕೊಂಡು ಬರ್ತೀನಿ ಅಂತ, ಬಟ್ ಇದೇನಾ ಅಂತ ಕೇಳ್ತಿದ್ರೆ ಅದಕ್ಕೆ ನೀವೇನು ಯೋಚನೆ ಮಾಡಬೇಡಿ, ನಾನಿರೋ ತನಕ ಅಣ್ಣಂಗೆ ಏನೂ ಆಗೋದಿಲ್ಲ, ಅಣ್ಣನ ಬಿಡ್ಸ್ಕೊಂಡು ಬರೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಕೇಕೆ ಕೂಡ ಹೊರಡ್ತಿದ್ದಾನೆ. ಫೈನಲಿ ಎನ್ಕೌಂಟರ್ ಮಾಡೋಕೆ ರೆಡಿ ಆಗಿದ್ರೆ ಮಾನ್ಯತಾ ಹಾಗೆ ACP Dev ಒಂದು ಜಾಗದಲ್ಲಿ ಪೊಲೀಸರು ನಿಲ್ತಿದ್ದಾಗೆ ಅಲ್ಲಿ ಪ್ರತ್ಯಕ್ಷ ಆಗ್ತಾರೆ. ಅವ್ರನ್ನ ನೋಡ್ದೆ ರಾಮಾಚಾರಿಗೆ ಶಾಕ್ ಆಗ್ತದೆ. ಮಾನ್ಯತಾ ತನ್ನ ಮುಖವಾಡನ ಕಳ್ಚಿ ಬೀಳಿಸ್ತಿದ್ದಾಗ ಈ ಕಡೆ ರಾಮಾಚಾರಿ ತನ್ನ ರೌದ್ರಾವತಾರನ ತೋರ್ಸೋಕೆ ಮುಂದಾಗ್ತಿದ್ದಾರೆ. ಯಾರೇನೇ ಮಾಡಿದ್ರು ಅವರ ಕಪಿ ಮುಷ್ಟಿಲಿ ಇರೋದ್ರಿಂದ ಅವನ ಮೇಲೆ ಎನ್ಕೌಂಟರ್ ಮಾಡೋಕೆ ಮುಂದಾಗ್ತಿದ್ರೆ ಕೆಕೆ ಒಂದಿದ್ದ ಅದನ್ನ ತಡೆದು ಫೈಟ್ ಮಾಡ್ತಾನ. ಫೈಟ್ ಬ್ಯಾಕ್ ಮಾಡೋದ್ರ ಮುಖಾಂತರ ಅಣ್ಣನ ಕಾಪಾಡ್ಕೊಂಡು ವಾಪಸ್ ಕರ್ಕೊಂಡು ಬರ್ತಾನ, ಅಥವಾ ತನ್ನ ಅತ್ತಿಗೆಗೆ ಮಾತು ಕೊಟ್ಟಿರುವ ರೀತಿ ತನ್ನ ಅಣ್ಣನಿಗೋಸ್ಕರ ತನ್ನ ಪ್ರಾಣನ ತ್ಯಾಗ ಮಾಡ್ತಾನ. ಎನ್ಕೌಂಟರ್ ಆಗೋದು ಕೃಷ್ಣಂದ. ಹಾಗಾದ್ರೆ ಎನ್ಕೌಂಟರ್ ಆಗೇ ಬಿಡುತ್ತೆ. ಎನ್ಕೌಂಟರ್ ಆದ್ರೆ ಖಂಡಿತ ಕೇಕೆಯ ಮರಣ ಶತಸಿದ್ಧ ಅಂತ ಹೇಳ್ಬೋದು. ಅಣ್ಣನಿಗೋಸ್ಕರ ಪ್ರಾಣ ತ್ಯಾಗ ಮಾಡ್ತಾನ ಕೇಕೆ. ಏನಾಗುತ್ತೆ, ಯಾವ ರೀತಿಯ ಒಂದು ಸತ್ಯ ರಿವೀಲ್ ಆಗೋದ್ರ ಜೊತೆಗೆ ಬಿಗ್ ಟ್ವಿಸ್ಟ್ ನಡೆಯುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.